ಮಾಡಿದೆ.
ಅದೇ ಅದು ಎಂತ ಹೇಳು? Thanks Varun, your fast as lightning.
Lightning thunderbolt.
ಭಯಂಕರ ಮಾರ್ರೆ. ನೀನು ನೀನು ಇಲ್ಲಿ ಫೋಟೋ ತೆಗೆದ್ರೆ ಹುಡುಗಿಯರು ನಿನ್ನ ಇಷ್ಟಪಡ್ತಾರೆ.
What is this Activa? You cannot hold my helmet.
ಇವ ಕ್ಯಾಂಪಸ್ಗೆ ಬಂದ ಮೇಲೆ ಒಂದು ಇಂಗ್ಲೀಷ್ ಎಲ್ಲ ಶುರುವಾಗಿದೆ ಅಂತ.
ಗಟ್ಟಿ ಮುಟ್ಟಿ ಓಡದ್ರಲ್ಲಿ ಸಫಲತೆ, ಒಂದಂಕದ ಸೇರ್ಪಡೆ ಆಗ್ತಾ ಇದೆ, ಖಾತೆ ತೆರೀತಾ ಇದೆ G D C A.
Boys match ನೋಡು, ಇದರಲ್ಲಿ interest
Do something today for a better tomorrow. ಮಾಡ್ರೋ, ಏನಾದರೂ ಮಾಡ್ರೋ.
ಸುಮ್ಮನೆ ಕೂತ್ಕೊಂಡು ಕೆಲಸ ಮಾಡು. ಗೈಸ್, ನಾವು ಇನ್ಫೋಸಿಸ್ ಕೋಳಿ ತಿಂತಿದ್ದೇವೆ.
ಇನ್ಫೋಸಿಸ್ ಕೋಳಿ.
ಇನ್ಫೋಸಿಸ್ ಕೋಳಿ.
ಇವಾಗ ನೀ ನಂಗೆ ಅಲ್ಲವ ಸಾಂಗ್ ಬರ್ತಾ ಇದೆ ಗೆಳೆಯರೇ, ಕೇಳಿ ಆನಂದಿಸಿ. ಇದು Infosys radio. So one day Infosys ಮುಗ್ದಿದೆ,
ಮುಗಿಯಿಲ್ಲ, ನಂದು ಇನ್ನೂ ಇದೆ.
ನಮ್ಮದು ಮುಗ್ದಿದೆ. ಹೋಗಬೇಕು, ಹೋಗೋ ಹೋಗ್ಲಿಕ್ಕೆ ಮೂರು ಗಂಟೆ ಬೇಕು. ನಾನು Nim Swaroop Shetty. ಸೊ ಇವತ್ತು ನಾನು ಮತ್ತೆ ವರುಣ್ ಇನ್ಫೋಸಿಸ್ ಮ್ಯಾಂಗ್ಳೂರ್ ಡಿ ಸಿಗೆ ಹೋಗ್ತಾ ಇದ್ದೇವೆ. ಸೊ ಇವಾಗ ನಾನು ಬಂದು ಕಲ್ಯಾಣಪುರ ಬಂದು ವರುಣ್ಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಆಗಿದೆ, ನೋಡೋಣ ಹೋಗಿ ಇನ್ಫೋಸಿಸ್ ಡಿ ಸಿಯಲ್ಲಿ ಕೆಲಸ ಮಾಡ್ತೇವೆ. ಎಷ್ಟು ಮಾಡ್ತೇವೆ ಗೊತ್ತಿಲ್ಲ. ಆಗಲೇ ವರುಣ್ ಅವರು ನಮ್ಮನ್ನು ಕೂಡಿಕೊಳ್ಳಲಿದ್ದಾರೆ. ಗಾಡಿಯನ್ನು ಅಂಗಡಿಯ ಒಳಗೆ ಹಾಕಿ ಬರ್ತಾರಂತೆ. ಹೋಗುವ ಪ್ಲಾನ್ ಇರಲಿಲ್ಲ, ಕಾರಣಾಂತರಗಳಿಂದ ಇವತ್ತೇ ಹೊರಟಿದ್ದೇವೆ. ಆಲ್ರೆಡಿ ಲೇಟ್ ಆಗಿದೆ. ನೋಡುವ ಎಷ್ಟು ಗಂಟೆಗೆ ರೀಚ್ ಆಗ್ತೇವೆ ಅಂತ, ಎಷ್ಟು ಕೆಲಸ ಮಾಡ್ತೇವೆ ಅಂತ. ಮತ್ತೆ ಹೇಳಿದ್ರೆ ವರುಣ್ ಹೇಳ್ದ, ಬೇಡ ನಾವು ಫಸ್ಟು ನಡ್ಕೊಂಡು ಹೋಗುವ, ಆಮೇಲೆ ಬೈಕಲ್ಲಿ ಹೋಗುವ, ಬಸ್ಸಲ್ಲಿ ಹೋಗುವ. ಅದು ಗ್ರಾಫ್ ಯಾವಾಗಲೂ ಒಂಥರ ಮೇ ಕೆಳಗಿಂದ ಮೇಲೆ ಇರಬೇಕಲ್ವಾ, ಅದಕ್ಕೆ ನೆಕ್ಸ್ಟು ಕಾರಲ್ಲಿ ಹೋಗ್ತೀವಿ. ಈಗ ನಮ್ದು ಓಜಿ ಇದೆ, ಓಜಿ ಓಜಿ ರೆಡಿ ಆಗಿದೆ. ಅಲ್ಲಿ ನೋಡಿ ಇನ್ನೊಬ್ರು ಓಜಿ ಓಜಿ ಬಂದ್ಬಿಟ್ರು. ಅಣ್ಣ ಹೆಲ್ಮೆಟ್ ನೋಡ, ಗಾಡಿ ನೋಡ, ತಗೋ ಡ್ರೈವ್ ನೀನೇ ಮಾಡು.
ಎಂತ ಸಾವದಲ್ಲಿ
ನಂಗೆ ಸಾಕಾಯ್ತಣ್ಣ ಅಲ್ಲಿಂದ ಬಂದು.
ನಡ್ಕೊಂಡು ಬಂದು ಸಾಕಾಯ್ತು.
ಹ್ಮ್, ಮುಂದೆ ಹಾಕು ಗಾಡಿ.
ಯಾರಾದ್ರೂ ಹಲೋ ಫೋನ್ ಮಾಡ್ಬಾರ.
ಅಷ್ಟು ಟ್ರಾಫಿಕ್ ಇದೆ ಇವಾಗ. ವರುಣ್ ಎಲ್ಲ ಕಡೆ ನುಗ್ತಾ ಇದ್ದಾನೆ.
ಎಲ್ಲ ಉಂಟಲ್ಲ,
ಗೂಗಲ್ ಪೇ ಇಲ್ದಿರ ಕ್ಯಾಶ್ ಉಂಟಾ? ಇವಾಗ ಕಬ್ಬಿನಲ್ಲಿ ಕೂತ್ಕೊಂಡು ಮತ್ತೆ ಹೋಗ್ತೇವೆ ನಾವು. ದೇರಳಕಟ್ಟೆ ಅಲ್ಲಿಗೆ ಬಂದಿದ್ದೇವೆ.
ಅಷ್ಟೇ ಆಗ್ಲಿಲ್ಲ ಇನ್ಫೋಸಿಸ್ಗೆ ಬರೋದು.
ಸುಸ್ತಾಗ್ಲಿಲ್ಲ ನಿಂಗೆ? ನಂಗೆ ಈ ಹೆಲ್ಮೆಟ್ ಟೈಟ್ ಆಗ್ತದ?
ಇನ್ನು ಹೆಲ್ಮೆಟ್ ಚೇಂಜ್ ಮಾಡುದು.
ಹೆಲ್ಮೆಟ್ ಚೇಂಜ್ ಮಾಡು. ಆ ಹೆಲ್ಮೆಟ್ ಅಲ್ಲಿ ಅಂತ ಫ್ಯಾನ್ ಹಾಕಿದ್ದೆ ಅಂತ ಮಾರ. ಹೋದ್ಮೇಲೆ ಸುಮಾರು ಕೆಲಸ ಇರ್ತದೆ ನಮ್ಗೆ. ವರುಣ್ ಅಂತೂ ಫುಲ್ ಬ್ಯುಸಿ ಆಗಿಬಿಡ್ತಾನೆ.
ಹೆಲ್ಮೆಟ್ ಹಾಕು ಆಯ್ತಾ, ಕ್ಯಾಂಪಸ್ ಎಲ್ಲ ಬೈತಾರೆ ಎಲ್ಲ.
ಯಾಕೆ ಇಬ್ರು ಹೆಲ್ಮೆಟ್ ಹಾಕ್ಬೇಕು? ಈಗ ಯಾವ್ದು ಅದೇ ಅದೇ ಫಿಂಗರ್ ಹಾಕಿದ್ಯಾ?
ಹಾಂ, ಇದು ಹಾಕಿ
ಅದು ಸ್ಕಿನ್ ಪೂರ್ತಿ ಹೋಗಿದೆ ಇರ್ಬೇಕಾ?
ಅಷ್ಟು ರೈಟ್ ಹ್ಯಾಂಡಲ್ಲಿ ಮಾಡಿದ್ದು. ಹೋಗಿದೆ ನಾವು ಉಜ್ಜಿ ಉಜ್ಜಿ
ಓ, ಇಲ್ಲಿಂದ ಅವರು ಬಸ್ಸಲ್ಲಿ ಹೋಗುದಾ?
ಹಾಂ, ಅಲ್ಲಿಂದ ಬಸ್. ನಮಗೆ ಗಾಡಿಯಲ್ಲಿ ಹೋಗ್ಬೋದು.
ಯಾರು ಅಜ್ಜಿ?
ಓ ಅಲ್ಲಿ ನಿಂದು ಓದಿ ಮಾರ.
ಹಾ, ಇದೆ. ನಾನು ನಿಂಗೆ ಹೇಳಿದ್ಯಾ ಅನ್ಕೊಂಡೆ ಮಾರೆ.
ನಾನು
ಸೊ ಇಲ್ಲಿಂದೆಲ್ಲ ಬಸ್ಸೆಲ್ಲ ಇದೆ, ಬಸ್ಸಲ್ಲಿ ಹೋಗ್ಬೋದು. ನಾವು ಬಂದ ಗಾಡಿಯಲ್ಲೇ ಹೋಗ್ತೇವೆ. ಈಗ ಬಸ್ ಕರ್ಕೊಂಡು ಹೋಗುದು ಇಲ್ಲ ಯಾರು. ಸೊ ಮತ್ತೆ ಪುನಃ ಹೆಲ್ಮೆಟ್ ಹಾಕ್ಬೇಕಲ್ವಾ?
ನಾವೆಂತ
ಇವಾಗ ಕಾಡೊಳಗೆ ಎಂಟ್ರಿ ಆಗ್ತಾ ಇದ್ದೇವೆ. ಎಷ್ಟು ಕಿಲೋಮೀಟರ್ ಉಂಟು?
ಒಂದು ಒಂದು ಕಿಲೋಮೀಟರ್ಸ್ ಇಲ್ಲ, ಒಂದು ಐನೂರು ಮೀಟರ್ ಇರ್ತದೆ.
ಇಲ್ಲಿ ಪಾರ್ಕಿಂಗ್ ಬರುತ್ತೆ.
ಅಲ್ಲಿ ಬ್ಯಾಗ್ ಎಲ್ಲ ಆಯ್ತು. ಓಚ್ is park
ಎತ್ತಿಯಲ್ಲೇ ಇಡ್ತಾ ಇದ್ದಾನೆ.
ಹೆಲ್ಮೆಟ್ ತೆಗೆದಿಲ್ಲ ಅಲ್ಲ, ಅದೇ ಇಲ್ಲ.
ಹೆಲ್ಮೆಟ್ ಒಳಗೆ ಇಡುದಿದ್ರೆ ಇಡು ಅದು ಇದು. ಹಾಂ ಹಾಕು.
ಏ, what is this Activa? You cannot hold my helmet.
ಇವ ಕ್ಯಾಂಪಸ್ಗೆ ಬಂದ ಮೇಲೆ ಒಂದು ಇಂಗ್ಲೀಷ್ ಎಲ್ಲ ಶುರುವಾಗಿದೆ ಎಂತ ವರುಣ್? ಅದು ಇಲ್ಲಿ ಒಳಗೆ ಟೈ ಮಾಡಿ ಹಾಕು. ಹೀಗೆ ಹಾಕು, ನಾನು ಕೆಳಗೆ ಇಡ್ತೇನೆ.
ಇದರಲ್ಲಿ ಎಲ್ಲಿ ಉಂಟಾ? ಇದಿಲ್ಲ ಮಾರ್ರೆ.
ಜಾಸ್ತಿ ಸಹ ಇಲ್ಲ ಮಾರ.
ಇಲ್ಲೇ ಯಾರು ಸಾಕು.
ಇಲ್ಲಿಂದ ಅಲ್ಲಿ ಬ್ಯಾಗ್ ಎಲ್ಲ ಚೆಕ್ ಮಾಡಿ ಹಾಗೆ ಮತ್ತೆ ಎಂಟ್ರಿ ಆಗ್ತೀವಿ ನಾವು.
ಇಲ್ಲಿ ಸಹ ಫಿಂಗರ್ ರೀಡಿಂಗ್ ಉಂಟು.
ಇಲ್ಲಿ ಸಹ ಉಂಟಾ?
No vehicles allowed from this point. ಅದು ಅಸೆಂಬ್ಲಿ ಏರಿಯಾ,
ಎಲ್ಲಿಗೆ?
ಅಸೆಂಬ್ಲಿ ಏರಿಯಾ.
ಅಸೆಂಬ್ಲಿ ಏರಿಯಾ ಅಂತೆ. ಈ ಗಾಡಿ ಬರ್ತಾ ಉಂಟಾ
ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಆಚೆ ಹೋಗ್ಬೇಕು.
ಅಣ್ಣ? ಬಸ್ ಬಂತು.
ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಆಚೆ ಹೋಗ್ಬೇಕು ಓ ಅಲ್ಲಿ
ಯಾವುದು? ಅಲ್ಲಿ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಅಂತೆ.
ಇದು ಆಚೆ ಹೋಗ್ತದೆ ಅಂತ.
ಯಾರಿಲ್ಲ
ನೋಡಿ, ಇನ್ಫೋಸಿಸ್ ಬಸ್
ಕ್ಯಾಂಪಸ್ ಒಳಗೆ, ಯಾರು ಇಲ್ಲ. ನಾವಿಬ್ಬರೇ ಅನಾಥರ ಥರ ಹೋಗ್ತಿದ್ದೇವೆ. ಕ್ಯಾಂಪಸ್ಸಿಗೆ ರಜೆ, ಕ್ಯಾಂಪಸ್ಸಿಗೆ ರಜೆಯಾ?
ಖಾಲಿ ಖಾಲಿ, ಕ್ಯಾಂಪಸ್ ಪೂರ್ತಿ ಖಾಲಿ. ನಾವಿವಾಗ ಎಸ್ ಟಿ ಬಿ ಫೋರ್ಗೆ ಹೋಗ್ತಾ ಇದ್ದೇವೆ. ಯಾರಾದರೂ ಇದ್ದರೆ ಅಲ್ಲೇ ಕಮೆಂಟ್ ಮಾಡಿಬಿಡಿ.
ಕಮೆಂಟ್ ಮಾಡಿ.
ನಿಮ್ಮ ಕ್ಯೂಟ್ ಬಾಯ್ ವರುಣ ಸ್ತೋನ್ಸೆ ಇಲ್ಲೇ ಇದ್ದಾನೆ. ಎಂತ ಮಾರ್ರೆ ವರುಣ, ಎಲ್ಲ ನಿಮಗೆ ಕ್ಯೂಟ್ ಬಾಯ್ ಹೇಳೋದು. ಹಾಂ, ಇಲ್ಲಿ ತೋರಿಸ್ತಾ ಇದೆ S T B one B two B four.
ಹ್ಞೂ, ಫುಡ್ ಕೋರ್ಟ್ ಆಚೆ ಆಗ್ಬೋದು. ಎಷ್ಟು ದೊಡ್ಡ ರೋಡ್ ಉಂಟು ಮಾರ್ರೆ.
ಅದೇ ಬಿಲ್ಡಿಂಗ್ ಹೋಗ್ತಾ ಇದ್ದೇವೆ. ಓ, ಇದು ಗೋಲ್ಫ್ ಗಾಡಿ ಇದು ಇರ್ತದಲ್ಲ, ಬ್ಯಾಂಗ್ಳೂರಲ್ಲಿ ತಿರುಗ್ತಾ ಇರ್ತದೆ ಮಾರೆ.
ಹ್ಞೂ,
ಇದಕ್ಕೆ ಇಲ್ಲಿ ಡ್ರೈವರ್ ಇಲ್ಲ ಇರಬೇಕು.
ಇರ್ತದ
ಅದು ಯಾರಿಗೆ ಕ್ಲೈಂಟ್ ಬಂದವರಿಗ
ಎಲ್ಲರಿಗೆ ಸರ್ ಹಿಂಗೆ ಸಹ ಹೋಗ್ಬೋದು.
ಫ್ರೀ ಅಲ್ಲಿಯಾ?
ಅದಂತ ಇಲ್ಲಿಂದ ನಿಮಗೆ ಫುಡ್ ಕೊಡ್ಬೇಕಾದ್ರೆ ಕರೆಕ್ಟ್ ಆಗ್ತದೆ.
ಇಲ್ಲಿ ಸೈಕಲ್ ಇರಬೇಕಿತ್ತ?
ವೆಹಿಕಲ್ ಇಲ್ಲ ಮಾಡಿ
ಹಾಂ,
ಫುಡ್ ವೇಸ್ಟ್ ಮಾಡುದಂತ.
ಇದು ಬಿ ಫೋರಾ?
D S T B four ಯಾವುದೋ ಗೊತ್ತಿಲ್ಲ.
ಅದು ಬ್ಯಾಕ್ ಸೈಡು.
ಸೊ ಅದೇ ಕನೆಕ್ಷನ್ ಇರ್ಬೇಕು ಅಲ್ಲಿ ನೋಡಿ, ಕನೆಕ್ಷನ್ ಉಂಟು ಆಚೆಯಿಂದ.
ಹ್ಞೂ, ನಾವೀಗ ಎಲ್ಲಿ ಫ್ರಂಟಲ್ಲಿ ಹೋಗ್ಬೇಕಾ ಬ್ಯಾಕಲ್ಲಿ? ಏನೋ ವೀಡಿಯೋ ಮಾಡ್ತಾ ಇದೆಯಾ, ಬಾರ ಇಲ್ಲಿ.
ಯಾರು ನಿಮಗೆ
ಯಾರ ನೀನು?
ಯಾರು ನಿಮ್ಗೆ ಪರ್ಮಿಷನ್ ಕೊಡೋದು?
ಇವನಿಗಿನ್ನು ಲ್ಯಾಪ್ಟಾಪ್ ತೆಗಿಲಿಕ್ಕೆ ಟೈಮ್ ಆಗಿಲ್ಲ ನೋಡಿ.
ನನಗೆ shift time set one forty five bro. ನಾನು ಒಂದು ಗಂಟೆ ಮುಂಚೆ ಲಾಗಿನ್ ಆಗಿದ್ದೀನಿ. ಎಷ್ಟು ಒಳ್ಳೆ ರೆಸ್ಪೆಕ್ಟ್ ಕೊಡ್ತೇನೆ ನೋಡಿ, ಹಾರ್ಡ್ ವರ್ಕಿಂಗ್ ಅಲ್ಲೂ. ಮತ್ತು ಹೇಗುಂಟು ನಮ್ಮದು ಮ್ಯಾಂಗ್ಳೂರು ಡಿ ಸಿ?
ಈಗ ಕೂಲಾಗಿದೆ, ಹೊರಗಡೆಯಿಂದ ಬಂದದಲ್ಲ, ನೋಡಬೇಕಿನ್ನು. ಏ, ನನ್ನ ಫೋಟೋ ಎಲ್ಲ ವೀಡಿಯೋ ಮಾಡ್ತಿದ್ದೆ.
ಏನು ಸಾಕು, ಅದು ಪಟ ತೋರಿಸ್ಬರ್ತದೆ. ಆಚೆ ಹೋಗೋ ಮಾರ್ರೆ, ಅಲ್ಲಿ ನೆಲ.
ಕಪ್ಪಾಗ್ತೀಯ ಅಂತ
ನಾವು ಹೇಗೆ ಹೋಗ್ಲಿಕ್ಕೆ ಫಂಕ್ಷನಲ್ಲೆಲ್ಲ ಹೋಗಿ ಹಾಕ್ಲಿಕ್ಕೆ, ಆಡುವಾಗ ಹಾಕ್ಲಿಕ್ಕಾದ್ರೆ ಒಂದು ಕ್ರಾಕ್ಸ್ ಉಂಟು, ಅದನ್ನು ಫುಲ್ ಹೋಗಿದೆ ಅಲ್ಲ.
ಸುಮ್ಮನೆ ನಾಟಕ ಮಾಡಬೇಡ. ಇವಾಗ ನಾವು ಊಟಕ್ಕೆ ಹೋಗ್ತಾ ಇದ್ದೇವೆ, ನಾನ್ ವೆಜ್ ಟ್ರೈ ಮಾಡುವ ಅಂತ. ವರುಣ್ ಲೆಕ್ಕದಲ್ಲಿ ಪಾರ್ಟಿ ಅಂತೆ.
ಎಂತೆಲ್ಲ ಇವತ್ತು ಸ್ವರೂಪಿದ ಅಪ್ಪ ಅಮ್ಮಂದು ವೆಡ್ಡಿಂಗ್ ಆ್ಯನಿವರ್ಸರಿ ಅಂತ. ಸೊ ಅದಕ್ಕೆ ಒಂದು ಲೆಕ್ಕದಲ್ಲಿ ಪಾರ್ಟಿ ಇದೆ. ನೀವು ಬಂದು ಜಾಯ್ನ್ ಆಗೋದೇ ಆಗಿದೆ. ಫುಡ್ ಕೋರ್ಟ್ ನಂಬರ್ ಒನ್ ಅದು, ಹಾಂ, food court one Mangalore D C ಅಲ್ಲಿ.
ನಡಿ ಮಾರೆ ಸುಮ್ಮನೆ. ಇಲ್ಲಿ ಒಂದು ಫುಡ್ ಕೋರ್ಟ್ ಇದೆ, ಎರಡು. ಇದು ಓಪನ್ ಇಲ್ಲ ಇರಬೇಕು. ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಇಲ್ವಾ?
ಸ್ವಿಮ್ಮಿಂಗ್ ಪೂಲ ಸ್ವಿಮ್ಮಿಂಗ್ ಪೂಲಲ್ಲಿ ಸ್ಪೋರ್ಟ್ಸ್ ಕಾಂಪ್ಲೆಕ್ಸಲ್ಲಿ ಮೊನ್ನೆ ಬಂದಿದ್ದರು.
ಅಲ್ಲಿ ಉಂಟು ಬ್ಯಾಂಗ್ಳೂರಲ್ಲಿ ಅದು. ಮತ್ತೆ ಅದೆಂತ ಕೋವಿಡ್ ಆದಮೇಲೆ ವರ್ಕಲ್ಲಿಲ್ಲ ಅಷ್ಟು.
ಹ್ಞೂ, ಸುಮ್ಮನೆ ಮತ್ತೆ ವೇಸ್ಟ್ ಆಗ್ತದೆ.
ಹ್ಞೂ, ನೋಡುವ.
ಗೈಸ್, ನಾವು ಇನ್ಫೋಸಿಸ್ ಕೋಳಿ ತಿಂತಿದ್ದೇವೆ.
ಇನ್ಫೋಸಿಸ್ ಕೋಳಿ.
ಇನ್ಫೋಸಿಸ್ ಕೋಳಿ.
ವರುಣ್ಗೆ ಕೆಲಸ ಮಾಡಲಿಕ್ಕೆ ಬಿಡ್ತಾ ಇಲ್ಲಂತೆ, ಆಚೆ ಕಡೆಯಿಂದ ಎಲ್ಲ ಗಟ್ಟಿಯಾಗಿ ಮಾತಾಡಿಕೊಂಡು ನಗಾಡ್ತಾ ಇದ್ದಾರೆ.
ಯಾರು ನಿನ್ನ ಸಬ್ಸ್ಕ್ರೈಬರ್ ಇರ್ಬೋದು ಆಚೆ ಕಡೆ.
ನನ್ನ ಸಬ್ಸ್ಕ್ರೈಬರ
ಇದ್ದರೆ ಮತ್ತೆ. Hi bro, your copy has been completed. Hike ಕೊಡ್ತಿಲ್ಲ ಬ್ರೋ, ಬರ್ತಾರಂತೆ.
ಅವರಲ್ಲ, ಆ ಜನ ಎಂತ ಹೇಳಿದ್ದು ಈಗ.
Thanks Varun, that was fast, your fastest lightning. ಏ ಇಲ್ವಾ, ಅವ ನನಗೆ ಮಾತ್ರ ರಿಪ್ಲೈ ಕೊಟ್ಟದ್ದ ಕಳ್ಳ. ಟೀಮಲ್ಲಿ ಟೀಮ್ ಮೆನ್ಷನೇ ಮಾಡಲಿಲ್ಲ.
ಶ ವರುಣಿಗೆ ಒಂದು ಅಪ್ರಿಷಿಯೇಷನ್ ಬಂತು. ಅದು ಟೀಮ್ ಜೊತೆ ಶೇರ್ ಮಾಡಿದರೆ ಈ ಸಲ ಒಂದು ಟ್ವೆಂಟಿ ಪರ್ಸೆಂಟೇಜ್ ಹೈಕ್ ಆಗ್ತಿತ್ತೇನೋ.
ನಾ ಶೇರ್ ಮಾಡಿದೆ.
ಅದೇ ಅದು ಎಂತ ಹೇಳು? Thanks Varun, your fast as lightning.
Lightning thunder bolt.
ಭಯಂಕರ ಮಾರ್ರೆ. ಈಗ ಟೌನ್ ಹಾಲ್ ಆಗ್ತಾ ಇದೆ, ನಾವು ಟೌನ್ ಹಾಲ್ ನೋಡ್ತಾ ಇದ್ದೇವೆ. ವರುಣ್ಗೆ ಒಳ್ಳೆ ರೀತಿ ಹೈಕ್ ಬರುತ್ತೇನೋ. ಎಷ್ಟು ಬರ್ಬೋದು ವರುಣ್?
ನಂಗೆ ಈ ಸರಿ ಮಿನಿಮಮ್ ಫಿಫ್ಟೀನ್ ಪರ್ಸೆಂಟ್ ಬೇಕು.
ನನಗೆ ಎಷ್ಟು ಕೊಡ್ತಾರೆ?
ನೀನು ನ್ಯೂ ಜಾಯ್ನ್ ಅಲ್ಲ, ನಿಂಗೊಂದು ಆರು ಪರ್ಸೆಂಟ್ ಐದು ಪರ್ಸೆಂಟ್.
ಈ ಸಲ ಕೊಡುವುದಿಲ್ಲ ಅಣ್ಣ.
ನಿಂಗೆ ಒನ್ ಇಯರ್ ಆಗ್ಬೇಕನ್ನೋದು
ತಮ್ಮ ಕ್ಯಾಮರ
ಅಂದರೆ ಕನ್ಫರ್ಮೇಷನ್ ಆಗಿ ಒನ್ ಇಯರ್ ಆಗ್ಬೇಕು ನಿಮಗೆ.
ಪ್ರಾಜೆಕ್ಟಿಗೆ ಅವನ ಅವನು. ವರುಣ್ ಎಂತ ಹೇಳ್ತಿ?
ನಂದು ಚಂದ ಫೋಟೋ ತೆಗಿಯ.
ಇಲ್ಲಿ ಹಾಡೆಲ್ಲ ಹೇಳ್ತಾ ಇದ್ದಾರೆ ಮಾರೆ.
ನಾನು ಹೇಗೆ ಕಾಣ್ತಿದ್ದೇನೆ?
ಇದು ನನಗೆ ಡೌಟ್ ಆಗ್ತಾ ಉಂಟು, ಇದು ಕಂಪನಿಯೇ ಎಂತ ಅಂತ.
ನೋಡಿ, ಎಷ್ಟು ಚಂದ ಬರ್ತದೆ ಇಲ್ಲಿ. ನೋಡ, ಎಷ್ಟು ಚಂದ ಬರ್ತದೆ ನೋಡ, ಎಷ್ಟು ಚಂದ ಬರ್ತದೆ
ಕೇಳ್ತಾ ಉಂಟು ನಿಮಗೆ ಸಹ? ಕನ್ನಡ ಹಾಡೆ ಕೇಳ್ಬೋದು.
ನೋಡ, ಎಷ್ಟು ಚಂದ ಬರ್ತದೆ.
ಅಲ್ಲಿ ವರುಣ್ ವಿಡಿಯೋ ಮಾಡ್ತಾ ಅಲ್ಲವಾ?
ಫೋಟೋ ಮಾಡಿ.
ಇದು
ಆಚೆ ಲೈಕ್ ಉಂಟಲ್ಲ ಅದಕ್ಕೆ.
ಬ್ಯಾಕ್ ಕ್ಯಾಮರಾ ಚೆನ್ನಾಗಿ ಬರ್ತಾ ಇದೆ. ನಿಮಗೆ ಕೇಳ್ತಾ ಇರ್ಬೋದು, ಹಾಡು ಹೇಳ್ತಾ ಇದ್ದಾರೆ ಎಲ್ಲ. ಮೇ ಬಿ ಯಾವುದೋ ಭಾವಗೀತೆ ಕಾಂಪಿಟೇಷನ್. ಭಾವಗೀತೆ ಅಲ್ಲ ಇದು, ಚಿತ್ರಗೀತೆ.
ನೀ ನನಗೆ ಎಲ್ಲವ ಅದಕ್ಕೇನೆ.
ಇವಾಗ ನೀ ನನಗೆ ಅಲ್ಲವ ಸಾಂಗ್ ಬರ್ತಾ ಇದೆ ಗೆಳೆಯರೇ, ಕೇಳಿ ಆನಂದಿಸಿ. ಇದು ಇನ್ಫೋಸಿಸ್ ರೇಡಿಯೋ.
ಇದು ನೋಡ, ಶ್ಯಾ.
ಅದು ಕಾಲ್ ಮೇಲೆ ಆಯ್ತು ಅದು.
ಕಾಲ್ ಮೇಲೆ ಹೊಡೆದು ನೋಡು.
ಏ, ಅದು ಕಾಲು ಸ್ವಲ್ಪ ಮೇಲೆ ಆಯಿತು, ಚೇರ್ ಸ್ವಲ್ಪ ಸರಿ ಇಲ್ಲ. ಸೊ ಹೀಗೆ ಕೇಳ್ತಾ ಇರಿ. ಇನ್ಫೋಸಿಸ್ ಇದು ಯಾವುದು ಬಿ ಫೋರ್ ಅಲ್ಲ, Infosys B four point two. ಈಗ ನಮ್ಮ ನೆಕ್ಸ್ಟ್ ನೆಕ್ಸ್ಟ್ ಕಾಲ್ ವರುಣ್ ಅವರು ಇದ್ದಾರೆ. ವರುಣ್ ಅವರೇ, ಯಾವ ಸಾಂಗ್ ನಿಮಗೆ ಡೆಡಿಕೇಟ್ ಮಾಡ್ಲಿಕ್ಕೆ ಇಷ್ಟಪಡ್ತೀರಾ?
ಎಂತ
ನಮ್ಮ ಗಾಯಕರೆಲ್ಲ ರೆಡಿಯಾಗಿದ್ದಾರೆ, ಹೇಳಿ ಬೇಗ.
ಸಾಂಗ್ ಎಂತದ ಅದೊಂದು ಉಂಟಲ್ಲ ಇನ್ನೊಂದು, ಸೋನು ನಿಗಮ್ ಮತ್ತೆ ಸಂಚಿತ್ ಹೆಗ್ಡೆ ಆಡಿದ್ದು.
ಅವರಿಬ್ಬರು ಹಾಡಿದ್ರಾ?
ಇಬ್ರು ಒಟ್ಟಿಗೆ ಆಡಿದ್ದು.
ನಿಮಗೋಸ್ಕರ ನಾವು ಒಂದು ಡೆಡಿಕೇಟ್ ಮಾಡ್ತೇವೆ. ಗಾಯಕರೇ, ಗಾಯಕಿಯರೇ, ಶುರು ಮಾಡಿ.
ಹ್ಞೂ
ಸರಿ ಇಲ್ಲ, ಚೇರ್ ಸರಿ ಇಲ್ಲ. ನಾವು ಹೊರಗಡೆ ನಿಂತ್ಕೊಂಡು ಫೋಟೋ ತೆಗೆಯುವ.
ನಂಗೆ ಅದ್ರಲ್ಲೊಂದು ಕಣ್ಣೊಂದು ನನಗೆ ಲ್ಯಾಪ್ಟಾಪಿಗೆ ಒತ್ತುದೊಂದು ಮಾಡಿ ಅಲ್ಲಿ.
ಎಷ್ಟು ಗಂಟೆಗೆ ನಿಮಗೆ ಕಾಲ್?
ಆಯ್ತು, ಚಂದ ಇತ್ತು ಮಾರ್ರೆ, ಒಂದು ಚಂದ ಪೋಸ್ ಕೊಟ್ಟಿದ್ರೆ ಒಳ್ಳೆ ಬರ್ತಿತ್ತು.
ಹಾಂ, ಪುನಃ ಹಾಗೆ ಕೊಡ್ತೆ. ಅದು ಕಣ್ಣು ಸ್ವಲ್ಪ ಓಪನ್ ಮಾಡಬೇಕು. ನಿಂದ್ರಲ್ಲಿ ಓಪನ್ ಮಾಡ್ಲಿಕ್ಕೆ ಆಗುದಿಲ್ವಾ?
ಹ್ಞೂ, ಒಂದೆಲ್ಲ ಆಗ್ತದೆ ಓಪನ್ ಮಾಡಿ ಮಾಡಿ.
Do something today for a better tomorrow. ಮಾಡ್ರೋ, ಏನಾದರೂ ಮಾಡ್ರೋ.
ನೀವು ಸುಮ್ಮನೆ ಕೂತ್ಕೊಂಡು ಕೆಲಸ ಮಾಡು.
ಕೆಲಸ ಮಾಡ್ತಾವ್ರೆ,
ಪೋಸ್ ಕೊಡ್ಬೇಕು.
ವಿಡಿಯೋ ಮಾಡ್ತಾ ಇದ್ದೇವೆ.
ಕೆ ಪಿ ಎಫ್ ಸಿ ಫೋಟೋ ತೆಗಿಬೇಕಿರಿ ನೀವು. Espresso espresso cappuccino.
Cappuccino.
One cappuccino please.
ಎಲ್ಲಿ ಹೋಗುವ?
ಹೋಗುವ ಫುಡ್ ಕೋರ್ಟಿಗೆ.
ಈಗ ಕೆಲಸ ಮಾಡಿ ವರುಣ್ ಅವರಿಗೆ ತುಂಬ ಸಾಕಾಗಿದೆ. ಒಂದು ಟೀ ಅಥವಾ ಕಾಫಿ ಕುಡ್ಕೊಂಡು ಬರೋಣ. ಆಮೇಲೆ ಮತ್ತೆ ಬಂದಾದ್ಮೇಲೆ ಫುಲ್ ಹೆವಿ ವರ್ಕ್ ಮಾಡಲಿಕ್ಕಿದೆ ನಮಗೆ.
ಹೌದು, ಎರಡು ಗಂಟೆ ಟ್ರಾವೆಲ್ ಮಾಡಲಿಕ್ಕಿದೆ.
ಆಮೇಲೆ ಟ್ರಾವೆಲ್ ಮಾಡಲಿಕ್ಕಿದೆ ನನಗೆ ಮೂರು ಗಂಟೆ ಅಣ್ಣ.
ಎಂತ ಮೂರು ಗಂಟೆ udupi.
ಎಂತ ನೋಡುದು ವರುಣ್? ನೋಡುದೆಂತ?
ಕಾಫಿ ಕಾಯಿ
ಎಲ್ಲಿ ಹಾಕಿದ?
ಮುಖೇನ ಮುಂದಿನ ಹಂತಕ್ಕೆ ತೇರ್ಗಡೆ ಆಗ್ತಾ ಇದೆ ಬಿ ಎಂ ಬಿ.
ತೆಗ್ದು ಹೊರಗೆ ಬಿಸಾಡಿದ್ದು.
ಧನ್ಯವಾದಗಳು ಬಿ ಎಂ ಎ ತಂಡಕ್ಕೆ.
ಸೊ ಇದು ಇನ್ಫೋಸಿಸ್ ಅಲ್ಲಿ ಮ್ಯಾಚ್, ಕ್ರಿಕೆಟ್ ಮ್ಯಾಚ್.
ಉತ್ತಮವಾದ ಆಟವನ್ನ ಪ್ರದರ್ಶಿಸಿದ್ದೀರಾ. ಯಾಕಂದ್ರೆ ನೀವು ಕಲೆ ಹಾಕಿದ ಇಪ್ಪತ್ತ ಒಂದು ಅಂಕ, ಇಪ್ಪತ್ತ ಒಂದು ಅಂಕ
ಇಲ್ಲಿ ಬೇಡ, ಇಲ್ಲಿಂದ ಮಾಡುವ.
ಇವಾಗ ನಾವು ಇನ್ಫೋಸಿಸ್ ಅಲ್ಲಿ ಇದ್ದೇವೆ. ಇನ್ಫೋಸಿಸ್ನ ಗ್ರೌಂಡ್. ಇನ್ಫೋಸಿಸ್ ಅಲ್ಲಿ ಫಸ್ಟ್ ದಿನ ಬಂದು ಒಂದೇ ನಾವು ಕ್ರಿಕೆಟಿಗೆ ಬಂದಿದ್ದೇವೆ. ಕ್ರಿಕೆಟ್ ಮ್ಯಾಚ್ ಆಗ್ತಾ ಇದೆ. ವರುಣ್ ಅವರು ಇವಾಗ
S R M team
N G D C ಅಂತೆ.
ಒಂದೊಂದು ಯೂನಿಟ್ ಟೈಮ್ ಮ್ಯಾಗಿ.
ಯೂನಿಟ್ ವೈಸಾ?
ಕೆ ವಿಭಾಗದಲ್ಲಿ ಕಂಡುಕೊಳ್ತಾ ಇದ್ದಾವೆ. ಮೊಲಿನಾ ತಂಡದ ಪರವಾಗಿ ಆದರ್ಶ.
ವರುಣ್, ನಿಂದು ಯಾವುದು ಟೀಮ್ ಮಾರೆ? ವರುಣ್ ಟೀಮ್ ನೋಡಿ, ಅಲ್ಲಿ ವರುಣ್ ಟೀಮ್ ಅವರು ಆಡ್ತಾ ಇದ್ದಾರೆ.
ಒಂದು ವೈಕಿಂಗ್ಸ್ ಅಂತ ಇತ್ತು ಲಾಸ್ಟ್ ಟೈಮ್, ವೈಕಿಂಗ್ಸ್.
ಈಗ ಈಗ ನಿನ್ನ ಟೀಮ್ ಅದೇ ಅಲ್ವಾ? ಅದು ವರುಣ್ ಟೀಮ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ.
ಯಾ ಯಾ ಯಾ
ವರುಣ್ ಕೋಚ್ ಮಾಸ್ಟರ್.
ಪ್ರಥಮ ಎಸೆತಕ್ಕಾಗಿ ಆದರ್ಶ.
ಬೌಲರ್ ನೋಡ್ಬೋದಪ್ಪ.
ಉತ್ತಮವಾದ ಎಸೆತಗಾರಿಕೆ. ಈ ಒಂದು ಪಂದ್ಯದಲ್ಲಿ ಲೆಗ್ ಬೈಸ್ಗೆ ಅವಕಾಶ ಬೀಳುವುದಿಲ್ಲ, ಬೈಸ್ಗೆ ಮಾತ್ರ ಅವಕಾಶ.
ಅಲ್ಲಿ ಬೌಲರ್ ಬಾಲ್ ಹಾಕೋದು ನೋಡ್ಬೇಕಿತ್ತು, ಇಟ್ಕೊಂಡು ಇಲ್ಲೇ ಪಿಚ್ ಮಾಡಿದ,
ಓ ನೋಡು, ಈಗ ವರುಣ್ ಟೀಮ್ ಅವರು ಬೌಲಿಂಗ್ ಹಾಕ್ತಾರಂತೆ.
ದ್ವಿತೀಯ ಎಸೆತಕ್ಕಾಗಿ ಆದರ್ಶ.
ಅದು ಇಲ್ಲೇ ಪಿಚ್ ಆದದ್ದು.
ಉತ್ತಮವಾದ ಎಸೆತ,
ಒಳ್ಳೆ ಬಾಲ್ ಹಾಕಿದ್ಲ.
ಈಗ ಹಾಕಿದ್ಲು, ಆಗ ನೋಡ್ಬೇಕು ಇಲ್ಲೇ ಪಿಚ್ ಆಗಿ ಹೋಗಿತ್ತು.
ಉತ್ತಮವಾದ ರನ್ನಿಂಗ್ ಬಿಟ್ವೀನ್ the wicket. ಗಟ್ಟಿ ಮುಟ್ಟಿ ಓಡುದ್ರಲ್ಲಿ ಸಫಲತೆ. ಒಂದಂಕದ ಸೇರ್ಪಡೆ ಆಗ್ತಾ ಇದೆ, ಖಾತೆ ತೆರೀತಾ ಇದೆ G D C ಎ.
ಬಾಯ್ಸ್ ಮ್ಯಾಚ್ ನೋಡುವ, ಇದ್ರಲ್ಲಿ interest ಇದೆ. ಎಂಡ ಮಾಣೆ
ಸೊ ಅಲ್ಲಿ ಮ್ಯಾಚ್ ಆಗ್ತಾ ಇತ್ತು ಹುಡುಗರದ್ದು ಮತ್ತೆ ಹುಡುಗಿಯರ್ದು. ಸೊ ಹುಡುಗಿಯರ್ದು ಮ್ಯಾಚ್ ನೋಡಿ ಮತ್ತೆ ನಮಗೆ ಕ್ರಿಕೆಟ್ ನೆನಪು ಹೋಗೋದು ಬೇಡ ಅಂತ ವಾಪಸ್ ಬಂದ್ಬಿಟ್ವಿ.
ಇದೆಲ್ಲ ಹಾಕಿದ್ರೆ ನಮಗೆ ನೆನಪದು ಕ್ಯಾಮ್ರಾದಿಂದ ಗೆಟ್ ಔಟ್.
ಹಾಗೇನಿಲ್ಲ, ಅವ್ರು ಆಡಲಿ, ನಾವು ಬೇರೆ ನಮಗೆ ಎಂತ ಸಮಯದ
ಸಮಯದ ಅಭಾವ ಅಲ್ಲ, ನಮಗೆ ಅಲ್ಲಿ ಕೆಲಸ ಇದೆ, ನಿಮಗೆ ಕೆಲಸ ಇಲ್ವಾ?
ಹಾಂ ಕೆಲಸ ಇದೆ. ಸಾರಿ, ನಾವು ಕೆಲಸ ಮಾಡೋದು ಬೇಡವಾ? ನಾವು ಕೆಲಸ ಮಾಡಲಿಕ್ಕೆ ಜಾಯ್ನ್ ಆದದ್ದು. ಓ, ಇದೆಂತ ಬಿದಿರು,
ಇದಿರು Sports complex.
ಕಬ್ಬನ್ ಪಾರ್ಕೇ ಉಂಟು ಮಾರ್ರೆ ಇಲ್ಲಿ. Varun, ಇಲ್ಲಿ ನಿನ್ನ ಫೋಟೋ ತೆಗೆಯುವ ಹೂವಿನ ರಾಶಿಯಲ್ಲಿ.
ನಂದು ಹುಡುಗಿಯ ನೀನು ನೀನು ನಿಲ್ಲು,
ನೀನು ಹುಡ್ ನೀನು ಇಲ್ಲಿ ಫೋಟೋ ತೆಗೆದ್ರೆ ಹುಡುಗಿಯರು ನಿನ್ನ ಇಷ್ಟಪಡ್ತಾರೆ.
ನೀನು ಅದರಲ್ಲಿ ನಿಲ್ಲು, ನಾನು ರೋಡಲ್ಲಿ ಮಲ್ಕೊಂಡು.
Wow, beautiful.
ಇಲ್ಲಿ ಎಲ್ಲಿಂಟ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್
ಆ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಅಣ್ಣ, ಪಾರ್ಕಿಂಗ್ಗೆ ಹೋಗೋದಾದ್ರೆ ಬ್ಯಾಗ್ ಆದರೂ ತಗೊಂಡು ಬರುವ
ಪಾರ್ಕಿಂಗ್ ಎಲ್ಲ ಮಾರ ಹೋಗಿ
ಉಂಟಾ ಎಂತ ಅಂತ.
ಆಂಟಿ ಅಂತ ಓಪನ್ ಅಂತ ನಮ್ಮ ಎಮ್ ಜಿ ಎಮ್ ಆಂಟಿ ಥರ ಇದ್ದಾರೆ.
ಪ್ರಮೋಷನ್ ಆಯ್ತೇನೆ ಅವರಿಗೆ, ಅವರು ಪ್ಲೇಸ್ಮೆಂಟ್ ಆಗಿ ಬಂದದ್ದು ಇಲ್ಲಿಗೆ.
ಡಯಟಿಯನ್
ನೋಡಿ, ಕೆಳಗಡೆ ಬೌಲಿಂಗ್ ಉಂಟು, ಗೇಮ್ ಝೋನ್, ಆಮೇಲೆ ಮೇಲ್ಗಡೆ ಸಲೂನ್, ಟೇಬಲ್ ಟೆನ್ನಿಸ್, ಬ್ಯಾಡ್ಮಿಂಟನ್, ಆಮೇಲೆ ಕೆಫೆಟೇರಿಯಾ, ಹೆಲ್ತ್ ಕೇರ್. ಈಗ ಯಾವ ಕಡೆ ಹೋಗೋದು? ಗ್ರೌಂಡ್ ಹೋಗುವ. ಇದು ಬೌಲಿಂಗ್. ಆ್ಯಕ್ಚುಲಿ ಬ್ಯಾಂಗ್ಳೂರಲ್ಲಾದರೆ ಫುಲ್ ಕ್ರೌಡೆಡ್ ಇರ್ತಿತ್ತು.
ನೋಡು,
ಸ್ವಿಮ್ಮಿಂಗ್ ಪೂಲ್, ಜಿಮ್,
ಸ್ವಿಮ್ಮಿಂಗ್ ಪೂಲ
ಜಿಮ್ಮಲ್ಲಿ ಅಲ್ಲಿ ಸೈಕ್ಲಿಂಗ್ ಮಾಡ್ತಾ ಇದ್ದಾರೆ ಮತ್ತೆ.
ಎಲ್ಲ ತಿಳ್ಕೊಳ್ಬೇಕು ಮಾರ್ರೆ, ಎಲ್ಲರೂ ನಾವು ಮಾಡಿದ್ರೆ ಹೇಗೆ ಗೋವಿಂದ
ಎಲ್ಲಿ ಎಲ್ಲಿ ತಿಳ್ಕೊಳ್ಳೋದು ಎಲ್ಲಿ?
ಅವರೇ ಹೇಳ್ತಾರೆ ಹೇಳಿ.
ಇದು ಹೇಳಿದ್ದಲ್ಲ. ಸೊ ಬೌಲಿಂಗ್ ನಾವು ಅಲ್ಲೇ ಪೇ ಮಾಡೋದಲ್ವಾ, ಸೊ ಅಲ್ಲಿ ಪೇಮೆಂಟ್ ಕಟ್ಟಾಗೋದಂತೆ. ಮತ್ತೆ ಬೇರೆ ಕಡೆ ಎಲ್ಲ ರೂಮಿಗೆ ಎಂಟ್ರ್ ಆಗುವ ಆಗುವಾಗಲೇ ನಾವು ಸ್ವೈಪ್ ಮಾಡಿ ಒಳಗೆ ಹೋಗ್ತೀವಲ್ಲ, ಅದರಲ್ಲೇ ಕಟ್ಟಾಗಿಬಿಡ್ತದಂತೆ. ಸೊ ನೆಕ್ಸ್ಟ್ ಟೈಮ್ ನೋಡಿಕೊಂಡು ಎಂಟ್ರಿ ಆಗಬೇಕು.
ಎಂತ ಮಾಡ್ತಾರೆ? ನೋ ಡೈವಿಂಗ್ ಅಂತೆ, ಡೆಪ್ತ್ ಫೋರ್ ಫೀಟ್.
ಸ್ವಿಮ್ಮಿಂಗ್ ಕ್ಲೋಸ್ ಅಲ್ಲ, ಸಾರಿ, ಸ್ವಿಮ್ಮಿಂಗ್ ಪೂಲ್ ಕ್ಲೋಸ್ ಇದೆ.
ಅವಳು ಬ್ರೋಕನ್ ಹಾರ್ಟ್, ಫುಲ್ ವರ್ಕೌಟ್ ಮಾಡ್ತಾಳೆ ಹೆವಿಯಾಗಿ.
ಯಾರು ಜಿಮ್ಮಲ್ಲಿ?
ವರ್ಕೌಟ್ ಮಾಡುವ ಸ್ಟಾರ್ಟ್ ಮಾಡುವ ಮಾರೆ.
ಏ ನಾವು ಇಲ್ಲಿ ಬಂದದ್ದು ಮಾರೆ, ಆ್ಯಕ್ಚುಲಿ ಲಿಫ್ಟಲ್ಲಿಯಾ ಹೋಗುವ.
ಇದರಲ್ಲಿ ಆಗುವ
ಸೊ ಮ್ಯಾಂಗ್ಳೂರ್ ಕಂಪೇರ್ ಮಾಡಿದರೆ ಬ್ಯಾಂಗ್ಳೂರಲ್ಲಿ ಜನ ಇದ್ದಾರೆ ಇಂಡೋರಲ್ಲಿ, ಇಲ್ಲಿ ಔಟ್ಡೋರ್ ಆಡ್ತಾ ಇದ್ದಾರೆ. ಇಲ್ಲಿ ಓಪನ್ ಇತ್ತು ಬಾರ.
ನೋಡಿ ಗೈಸ್,
ಸೊ ಒನ್ ಡೇ ಇನ್ಫೋಸಿಸ್ ಮುಗ್ದಿದೆ,
ಮುಗಿಯಿಲ್ಲ, ನಂದು ಇನ್ನೂ ಇದೆ.
ನಮ್ಮದು ಮುಗ್ದಿದೆ. ಹೋಗಬೇಕು, ಹೋಗೋ ಹೋಗ್ಲಿಕ್ಕೆ ಮೂರು ಗಂಟೆ ಬೇಕು.
ಹ್ಞೂ ಮೂರು ಗಂಟೆ ಅಂದರೆ
C C
employee care centre
ಓ ಅಂದರೆ ಸ್ಟಾರ್ಟಿಂಗು ಬಂದಾಗ ಸ್ಟೇ ಆಗಲಿಕ್ಕೆ ಇ ಸಿ ಸಿಯಲ್ಲೇ ಕೊಡೋದು.
ಅಲ್ಲ, ಹೌದೇನಾ? ಹಾಂ ಹ್ಞೂ
ಸೊ ವರುಣ್, ಹೇಗನ್ನಿಸ್ತು ಇವತ್ತಿನ ದಿನ?
ನಂದಿನ್ನೂ ಕೆಲಸ ಮುಗಿಲಿಲ್ಲ ಮಾರ್ರೆ. ನಿಂದೇನು
ನಿಂದು ಕೆಲಸ ಕೆಲಸ ಮುಗಿಯುವುದಲ್ಲ, ಅದು
ಕೆಲಸ ಮುಗಿಸ್ಬೇಕಲ್ಲ, ದಿನದ್ದು ದಿನದ ಕೆಲಸ ಮುಗಿಸ್ಬೇಕು.
ದಿನದ ಕೆಲಸ. ಬಟ್ ನಾಳೆ ಬಂದು ಅದನ್ನೇ ಮಾಡಬೇಕಲ್ಲ.
ನಾಳೆ ಬಂದು ಅದನ್ನೇ ಮಾಡ್ಬೇಕಂತಿಲ್ಲ, ಬೇರೆ ಮಾಡ್ಬೋದು.
ಬಟ್ ಅದೇ ಲ್ಯಾಪ್ಟಾಪು, ಅದೇ ಕಂಪ್ನಿ,
ಕೆಲಸ ಬೇರೆ.
ಕೆಲಸ ಬೇರೆ.
ಸಾಕಾಯ್ತು ಮಾರ್ರೆ ನಡೆದು ನಡೆದು.
ಹೌದು ಮರಿ, ಇಲ್ಲೊಂದು ಸೈಕಲ್ ಆದರೂ ಇಡಬೇಕಣ್ಣ, ಕ್ಯಾಂಪಸ್ ದೊಡ್ಡದು ಉಂಟು.
ಹೇಳು ನಾನಮೂರ್ತಿ ಸರ್ಗೆ.
ಪಾಪ ಸೆಕ್ಯೂರಿಟಿ ಅವನು ಬೈಕಲ್ಲೇ ತಿರುಗ್ತಾ ಇರ್ತಾನೆ.
ಅಯ್ಯೋ ದೇವರೇ.